ಬಂದ್ರೆ ನನ್ನ ಜೊತೆ ಎರಡು ದಿನ ಮಾತೇ ಬಿಡ್ತಾರೆ, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ?
ಹಲೋ ಡಾರ್ಲಿಂಗ್, ಬರುವುದು ಸ್ವಲ್ಪ ಬೇಜಾರು ಮಾಡ್ಕೋಬೇಡ ಚಿನ್ನ.
ಸಾಕು ನಿಲ್ಲಿಸಿ ನಿಮ್ಮ ಮಾತನ್ನ. ಅಲ್ಲ, ನನ್ನನ್ನ ಬೇಗ ಸಿನಿಮಾಗೆ ಕರ್ಕೊಂಡು ಹೋಗ್ತೀನಿ ಅಂದವರು ಇಷ್ಟೊಂದು ತಡವಾಗಿ ಬಂದಿದ್ರಲ್ಲ, ಬೇಜಾರಾಗದೇ ಇರುತ್ತಾ?
ಅದು ಆಗಲ್ಲ ಸುಮ್ಮ. ಮನೆಯಲ್ಲಿ ಸುಳ್ಳು ಹೇಳಿ ನನ್ನ ಫ್ರೆಂಡ್ಸ್ ಎಲ್ಲ ತಪ್ಪಿಸ್ಕೊಂಡು ಹೋಗೋಷ್ಟರಲ್ಲಿ ಇಷ್ಟೊತ್ತಾಯ್ತು ಚಿನ್ನ, ಅದಕ್ಕೇಕೆ ಬೇಜಾರು ಮಾಡ್ಕೊಳ್ತೀಯ?
ಹಾಗಂತ ಎಷ್ಟು ದಿನ ಅಂತ ಹೀಗೆ ಇರೋದು? ನೋಡಿ, ಪ್ರೀತಿ ಮಾಡ್ತೀವಿ ಅಂದಮೇಲೆ ಧೈರ್ಯ ಅನ್ನೋದು ಇರಬೇಕು. ಧೈರ್ಯ ಇಲ್ಲ ಅಂದ್ರೆ ಪ್ರೀತಿ ಮಾಡಬಾರ್ದು.
ಓಹೋ, ಏನ್ ಮಹಾರಾಣಿಯವರು ಪ್ರೀತಿ ಪ್ರೇಮದ ಬಗ್ಗೆ ತುಂಬಾನೇ ಮಾತಾಡ್ತಿದ್ರ? ಏನು ಚೆಲುವಿನ ಚಿತ್ತರ ಫಿಲಿಂ ನೋಡ್ಕೊಂಬಂದ್ರ ಹೇಗೋ?
ಜಗದೀಶ್, ನಾನು ಮಾತಾಡುವ ಮಾತುಗಳು ನಿಮಗೆಲ್ಲ ಈ ರೀತಿ ಅಸಹ್ಯವಾಗಿ ಕಾಣ್ತಾ ಇದೆಯಾ? ನೋಡು, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನಿಮ್ಮನ್ನ ಬಿಟ್ಟಿರ್ಲಿಕ್ಕೆ ನನ್ನಿಂದ ಆಗುದು. ನಾನು ನಿಮ್ಮನ್ನ ಪ್ರೀತಿ ಮಾಡ್ದಾಗಿಂದ ನನ್ನ ಹೃದಯದಲ್ಲಿ ಒಂಥರ.
ಸುಮಾ, ನಾನು ಕೂಡ ಅಷ್ಟೇ, ನಿನ್ನನ್ನ ನನ್ನ ಮನಸ್ಸಿನಲ್ಲಿಟ್ಟುಕೊಂಡು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೇನೆ. ನಿನ್ನನ್ನ ಒಂದು ಕ್ಷಣ ಕೂಡ ನನ್ನಿಂದಲೂ ಬಿಟ್ಟು ಆಗ್ತಿಲ್ಲ ಕಣೆ. ಅದಕ್ಕೆ ಆ ಹೆಸರೇನೆ ಸಾಕ್ಷಿ.
ಜಗದೀಶ್, ಈ ಪ್ರೀತಿಯನ್ನ ಕಂಡು ಹಿಡಿದವರು ಯಾರು?
ಸುಮಾ, ಕೋಗಿಲಿಗೆ ಹಾಡುವುದನ್ನು ಕಲಿಸಿದ ಗುರು ಯಾರು? ಕಾಮನ ಬಿಲ್ಲಿಗೆ ಆ ಏಳು ಬಣ್ಣಗಳನ್ನು ತುಂಬಿದ ಕಲೆಗ ಯಾರು? ಹೂವಿಗೆ ಪರಿಮಳವನ್ನು ತುಂಬಿದವರ್ಯಾರು? ಅವರೇ ಈ ಪ್ರೀತಿ ಪ್ರೇಮವನ್ನು ಕಂಡುಹಿಡಿದವರು.
ಜಗದೀಶ್, ಅವರು ಯಾರೇ ಆಗ್ಲಿ ಅವರಿಗೆ ನನ್ನ ಕಡೆಯಿಂದ ನೂರು ನೂರು ಕೋಟಿ ನಮನಗಳು.
ಸುಮಾ, ಈ ಪ್ರೀತಿ ಪ್ರೇಮ ಒಂದು ದೊಡ್ಡ ಸಮುದ್ರದ ತರ. ಅದು ಆ ದೇವರು ಕೊಟ್ಟ ವರದಾನ. ಅದನ್ನು ತಪ್ಪಾಗಿ ತಿಳಿದುಕೊಂಡವರಿಗೆ ನನ್ನಲ್ಲಿ ಉತ್ತರ ಇಲ್ಲ ಸುಮ, ನನ್ನಲ್ಲಿ ಉತ್ತರವಿಲ್ಲ.
ಆಹಾ, ಎಂತ ಮಾತಾಡ್ತಾ ಇದ್ರೆ ಜಗದೀಶ್! ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ರೆ ನನ್ನ ಹೃದಯದ ಬಡಿತ ಏನನ್ನತ್ತೆ ಗೊತ್ತಾ? ನಿಮ್ಮಿಂದ ಮುತ್ತು ಬೇಕು ಅಂತ ಹಠ ಹಿಡಿದಿದೆ.
ನಿನ್ನಾಸೆಯನ್ನು ನಾನೇಕೆ ಬೇಡ ಎನ್ನಲಿ ಬಾಸುಮ? ಕಮಾಂಡಿಯರ್ ಕಮಾಂಡ್.